ರಸ್ತೆ ಪಕ್ಕದಲ್ಲಿ ಮೇಯ್ತಾ ಇದ್ದ ಕುರಿಗಳ ಮೇಲೆ ಹರಿದ ಗೂಡ್ಸ್ ವಾಹನ. ಗೂಡ್ಸ್ ವಾಹನ ಹಾಯ್ದು ಸ್ಥಳದಲ್ಲೇ 13 ಕುರಿಗಳು ಸಾವು, 10ಕ್ಕೂ ಹೆಚ್ಚು ಕುರಿಗಳಿಗೆ ಗಾಯ. ಕಡ್ಕಬಾವಿ ಕ್ರಾಸ್ ಕಡೆಯಿಂದ ಕಣದಾಳ ಕಡೆಗೆ ಹೋಗ್ತಾ ಇದ್ದ ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪು ಸಾಗಿಸ್ತಾ ಇದ್ದ ವಾಹನ. ಸವಸುದ್ದಿ ಗ್ರಾಮದ ಹೊರವಲಯದಲ್ಲಿ ಘಟನೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸವಸುದ್ದಿ ಗ್ರಾಮ. ವಾಹನ ಚಾಲಕನ ಮೇಲೆ ಕ್ರಮ ಕೈಗೊಳ್ಳುವಂತೆ ಕುರಿಗಾಹಿಗಳಿಂದ ಆಗ್ರಹ. ರಾಮಪ್ಪ ಓಲೇಕರ್, ಸಿದ್ದಪ್ಪ ಓಲೇಕರ್, ವಿಠಲ್ ಓಲೇಕರ್ ಎಂಬುವರಿಗೆ ಸೇರಿದ ಕುರಿಗಳು. ಸ್ಥಳಕ್ಕೆ ಹಾರುಗೇರಿ ಪೊಲೀಸರ ಭೇಟಿ, ಪರಿಶೀಲನೆ. ಈ ಕುರಿತು ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಈಗ ಕುರಿ ಮೇಯಿಸುವಂತ ಕುರಿಗಾಯಿಗಳು ಒಬ್ರು ದಾಂಡಿ ಗಟಾರದಾಗ ಇರ್ತಾರ, ಕುರಿಗಳು ದಾಂಡಿಗೆ ಬರ್ಬಾರ್ದ. 10-20 ಕುರಿ ಕೊಂದ್ ಹೋಗ್ಯಾರು. ಅಂತಾರ ಮೇಲೆ ಕೇಸ್ ಮಾಡಕ್ ಸ್ಟೇಷನ್ಗೆ ಬರ್ತಾರಂದ್ರ ಇನ್ನು ಕುರಿ ಉಳ್ದು ಕುರಿ ಮೇಯ್ಸೋದು ಏನ್ ಸ್ಟೇಷನ್ಗೆ ಹೋಗಿ ಇವ್ರ ಮ್ಯಾಗ ಕಂಪ್ಲೇಂಟ್ ಕೊಡೋದು? ಅಧಿಕಾರಿಗಳು ಪೊಲೀಸ್ ಡಿಪಾರ್ಟ್ಮೆಂಟ್ಕ ಮತ್ತು ಇದಕ್ಕೆ ನಾಚಿಕೆ ಬರಬೇಕು. ರೈತರಿಗೆ ಏನು ಅನುಕೂಲ ಅನಾನುಕೂಲ ಆಗೈತಿ, ಅದು ಜಾಗದ ಮೇಲೆ ಪರಿಹಾರ ಕೊಡ್ತಕ್ಕ. ಇವ ಸವಸುದ್ದಿ ಕನ್ನಡ ರಸ್ತೆ ಮ್ಯಾಗ ನಾವು ಸತ್ತು ಕುರಿಗಳು ಒಂದು ಕೂತಿದ್ದೆವು. ಇಲ್ಲಿ ಜಾಗದ ಮ್ಯಾಗ ತಹಸೀಲ್ದಾರ್, ರಾಯಬಾಗ್ ತಹಸೀಲ್ದಾರ, ಹಾರುಗೇರಿ PSI ಬರ್ಲಿಕ್ಕೆ, CPI ಬರ್ಲಿಕ್ಕೆ ಅಂತಾರ ಅಲ್ಲಿವರೆಗೆ ನಾವು ಹೇಳಂಗಿಲ್ಲ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.